ಗಲಾಟೆ ಅಲ್ಲ, ಕಾಂಗ್ರೆಸ್ನವರು ಎಲ್ಲರೂ ಹತಾಶರಾಗಿದ್ದಾರೆ. ಹತಾಶೆ ಭಾವನೆಯಿಂದ ಮಾಡಿರುವ ಸ್ವಯಂಕೃತ ಅಪರಾಧ. ದೇವೆಗೌಡರು ಸಮುದ್ರ, ಸಣ್ಣಪುಟ್ಟದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳೋದಿಲ್ಲ. ಕೈ ಮಹಿಳಾ ಕಾರ್ಯಕರ್ತೆಯರ ಹೈಡ್ರಾಮಾಗೆ somanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶ ಕಂಡ ಅಪರೂಪದ ರೈತ ನಾಯಕ ಅವರು. ಇದಕ್ಕೆ ಬೆಳಗ್ಗೆನೆ ಕುಮಾರಸ್ವಾಮಿ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ಏನಾದರೂ ಒಂದು ನ್ಯೂಸೆನ್ಸ್ ಆಗಲಿ ಅನ್ನೋದು ಅಷ್ಟೇ. ಹತಾಶ ಭಾವನೆಯಿಂದ ಮಾಡಿರುವ ಸ್ವಯಂಕೃತ ಅಪರಾಧ. ಭಯ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಹತಾಶರಾಗಿದ್ದಾರೆ. ಪೊಲೀಸ್ ಭದ್ರತಾ ವೈಫಲ್ಯ ಅಂತ ನಾನು ಹೇಳಲ್ಲ. ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇರೋದಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಷ್ಟೇ. ನಾನು ಯಾವುದೂ ಕೂಡ ದೂರನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಜನಗಳಿಗೆ ದೂರು ಮಾಡಿದ್ದೀವಿ, ಜನಗಳದನ್ನು ಚುನಾವಣೆಯಲ್ಲಿ ತೋರಿಸ್ತಾರೆ. ಅವ್ರು ಏನೇ ಮಾಡಿದ್ರು ನಾವು ಎಸ್ ಅಂತೀವಿ. ನಾನು 50 ವರ್ಷ ರಾಜಕೀಯ ಮಾಡಿದ್ದೀನಿ, ಸಾಕಷ್ಟು ಮಣ್ಣು ಹೊತ್ತು ಬಂದಿದ್ದೀನಿ ಅಂತ ಹೇಳಿಕೆಯನ್ನ ಕೊಟ್ಟರು somanna ಅವರು.
ಗಲಾಟೆ ಅಲ್ರಿ, ಹತಾಶರಾಗಿದ್ದಾರೆ, ಹತಾಶರಾಗಿದ್ದಾರೆ. ಎಲ್ಲಾದರೂ ಒಂದು ಕಡೆ ನೀವು ಆಯ್ತರಪ್ಪ, ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ಮೊನ್ನೆ ಕಾರ್ಯಕ್ರಮ ಕುಮಾರಸ್ವಾಮಿಯವ್ರು ಬಂದಾಗ, ಇವತ್ತು ದೇವೆಗೌಡರು ಬಂದಾಗ ನಾನು ಮಾಡೋ ಕಾರ್ಯಕ್ರಮ ಎಲ್ಲವೂ ನೋಡಿ, ನೆನ್ನೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ತಾವೇ ನೋಡಿದ್ದೀರಿ, ನಾನೇನಿರಲಿಲ್ಲ. ಏನು ಅನ್ನಿಸ್ತದೆ ನಿಮಗೆ? ನಿಮ್ಮ ಅಭಿಪ್ರಾಯ ಹೇಳ್ರಪ್ಪ, ನಿಮ್ಮ ಅನುಭವ ಹೇಳ್ರಪ್ಪ.
ಬರೀ ದೇವೆಗೌಡರು ಅವಮಾನ ಮಾಡೋದಂಗೆ.
ಅವಮಾನ ನೋಡ್ರಿ, ದೇವೆಗೌಡರು ಒಂದು ದೊಡ್ಡ ಸಮುದ್ರ ರೀ. ಈ ಚಿಟ್ಟೆ ಪಟ್ಟೆಗಳೆಲ್ಲ ಅವ್ರು ಯಾಕೆ ತಲೆ ಕೆಡಿಸ್ಕೋತಾರೆ? ಈ ದೇಶ ಕಂಡ ಒಬ್ಬ ಅಪರೂಪದ ರೈತ ನಾಯಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಜಿ ಪ್ರಧಾನಿಗಳು ಎಲ್ಲ ಒಂದು ಕಡೆ ಈ ಥರ ಮಾಡಿ ಅವರಾಗಲೇ ನನ್ನ ಮನೆ ಕುಮಾರಸ್ವಾಮಿಯವರು ಬೆಳಿಗ್ಗೆನೆ ಪ್ರತಿಯೊಂದು ಕ್ಲಾರಿಫಿಕೇಷನ್ ಮಾಡಿ ನಿಮಗೂ ಗೊತ್ತಿದೆ. ಯಾರೋ ಎರಡು ಮಕ್ಕಳು ಕಳಿಸ್ಬಿಟ್ಟು ಅವ್ರಿಗೇನಂದರೆ ಏನಾದ್ರು ಒಂದಾಗಲಿ ನ್ಯೂಸೆನ್ಸು, ಅದಕ್ಕೆ ತಕ್ಕಂತೆ ನೀವು ಏನು ಮಾಡ್ತೀರಿ? ನಮ್ಮನ್ನು ಬಿಡ್ತೀರಾ, ಲೋಡೋಯ್ತೀರಿ? ಎಲ್ಲ ಒಂದು ಕಡೆ ನಿಮಗೂ ಬೇಕಲ್ಲ ಅದು
ಪ್ರೀ ಪ್ಲಾನ್ ಮಾಡಿರೋದು.
ಹುದ್ದೆ. ನೋಡಿ, ಅವ್ರಿಗೆ ಡೈವರ್ಟ್ ಆಗಬೇಕು. ನೀವೇನು ಮಾಡ್ತೀರಿ ಇವಾಗ? ಇಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದೀರಿ, ಅದನ್ನು ಒಂಚೂರು ತೋರಿಸ್ತೀರಿ, ಇದನ್ನು ಪೂರ್ತಿ ತೋರಿಸ್ತೀರಿ.
ಈಗ ನಿಮ್ದು ಸ್ಪಷ್ಟನೆ ಕೇಳ್ತಿದೀವಲ್ಲ ಸರ್.
ನಾನು ಹೇಳ್ತೀನಲ್ಲಣ್ಣ, ಇಷ್ಟೇ. ಇದು ಹತಾಶರಾಗಿದ್ದಾರೆ, ಹತಾಶ ಭಾವನೆಯಿಂದ ಮಾಡಿರ್ತಕ್ಕಂಥ ಒಂದು ಸ್ವಯಂಕೃತ ಅವರ ಒಂದು ಪಾಪದ ಭಯ ಅನ್ನೋ ನಾನೇ ಹತಾಶರಾಗಿದ್ದೆ
ಭಯ ಬಂದಿದೆಯಾ ಸರ್?
ಭಯ ಅಂತ ಹೇಳಲ್ಲ, ಹತಾಶೆ.
ಅಪ್ಪ.
ಅವ್ರಿಗೆ ಯಾರು
ಭದ್ರತೆ ಲೈಫಲ್ಲಿ ಇದು ವೈಫಲ್ಯ ಅಂತ ನಾನು ಇವಾಗ ಹೇಳಕ್ಕೆ ತಯಾರಾಗಿಲ್ಲ. ಯಾರನ್ನೋ ಕಳಿಸ್ತಾರೆ, ಇವೆಲ್ಲ ಮಾಡ್ತಾರೆ, ಏನೂ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಇಷ್ಟೆಲ್ಲ ಬೆಳಿಗ್ಗೆಯಿಂದ ಇಷ್ಟೊಂದು ಸಕ್ಸಸ್ ಆಯಿತು, ಒಂದು ಯಾವುದೋ ಒಂದು ಬೇಕಲ್ವ ಮಾಡಿದ್ದಾರೆ. ಅದನ್ನು ನೀವು ಸರ್ಕಾರದವ್ರು ಕೇಳಬೇಕು, ಪೊಲೀಸ್ನವ್ರು ಕೇಳಬೇಕು.
ಅವ್ರನ್ನೇ ಕೇಳಬೇಕು.
ಒಬ್ಬ ಮಾಜಿ ಪ್ರಧಾನಿ ಬಂದಂಥ ಸಂದರ್ಭದಲ್ಲಿ ಅದಕ್ಕೇನು ನೋಡಪ್ಪ, ನಾನು
ನೀವೇನಾದ್ರು ದೂರು ಕೊಡ್ತೀರಾ ಸರ್?
ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಯಾವುದೂ ದೂರು ಕೊಡೋನಲ್ಲ, ಜನಗಳ ಹತ್ರ ದೂರು ಮಾಡಿದ್ದೀವಿ, ಜನ ತೀರ್ಮಾನ ಆದಮೇಲೆ ಆಮೇಲೆ ಏನಿದು 26.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.